ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದೃಷ್ಟಿ ಕುತ್ತಿಗೆಯಲ್ಲಿರೋ ತಾಳಿನ ಕಿತ್ತು ಹಾಕೇ ಬಿಟ್ರ ದತ್ತಾಬಾಯ್. ದೃಷ್ಟಿ ಶಾಕ್ ಆಗದ್ ಯಾಕೆ? ಇಡೀ ಮನೆಗೆ ಮಾಸ್ಟರ್ ಸ್ಟ್ರೋಕ್ ಕೊಟ್ಟರು ದತ್ತಾಬಾಯ್. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೃಷ್ಟಿ ನಿಜವಾಗ್ಲೂ ಕೂಡ ಖುಷಿಯಿಂದ ಇರಬೇಕು, ಕಣ್ಣೀರು ಹಾಕಬೇಕು ಗೊತ್ತಾಗ್ತಿಲ್ಲ. ಯಾಕಂದರೆ ದತ್ತಾಬಾಯಿ ದೃಷ್ಟಿ ಮನೆಗೇನೋ ಬಂದರು, ಆದರೆ ದೃಷ್ಟಿ ಮನೆಗೆ ಬಂದಾಗ ಯಾವುದೇ ರೀತಿ ಗಲಾಟೆನೂ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ತುಂಬ ಚೆನ್ನಾಗೇ ನಡ್ಕೊಂಡ್ರು. ಅಪ್ಪ ಅಮ್ಮನ ರೀತಿ ಅತ್ತೆ ಮಾವನ್ನ ನೋಡಿಕೊಂಡ್ರು, ದೃಷ್ಟಿ ಪ್ರೀತಿನ ಒಪ್ಕೊಂಡ್ರು, ದೃಷ್ಟಿ ಹತ್ರ ಕ್ಷಮೆ ಕೂಡ ಕೇಳಿದ್ರು. ನಿಜವಾಗ್ಲೂ ದೃಷ್ಟಿ ಹತ್ರ ಕ್ಷಮೆ ಕೇಳ್ತಿದ್ದಾಗೆ ದೃಷ್ಟಿಗೆ ತುಂಬ ಖುಷಿಯಾಗೋಗುತ್ತೆ. ಯಾಕಂದರೆ ನನ್ನಿಂದ ತಪ್ಪಾಗಿ ಹೋಗಿದೆ ದೃಷ್ಟಿ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು. ನಿನ್ನ ಪ್ರೀತಿ ನನಗೆ ಇವಾಗ ಅರ್ಥ ಆಗಿದೆ, ನೀನು ನನಗೆ ಎಷ್ಟು ಒಳ್ಳೇದು ಮಾಡಿದ್ಯಾ, ಅದನ್ನೆಲ್ಲವನ್ನ ಕೂಡ ಬಿಟ್ಟು ನಾನು ಜಸ್ಟ್ ನೀನು ಅವತ್ತು ಮಾಡಿದ ತಪ್ಪನ್ನೇ ಇಟ್ಕೊಂಡು ನಿನಗೆ ಶಿಕ್ಷಿಸ್ಬಿಟ್ಟೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು, ನನ್ನನ್ನು ಕ್ಷಮಿಸ್ತೀಯಾ ಅಲ್ವಾ ಅಂತ ಕೇಳಿದಾಗ ಈ ಕಡೆ ದೊರೆ, ನನ್ನ ದೊರೆ ನೀನು ಖಂಡಿತ ನೀವು ಏನೇ ಮಾಡಿದ್ರು ನಾನು ತಪ್ಪು ಮಾಡಿದ್ದಕ್ಕೆ ನಿಮಗೆ ಕೋಪ ಬಂದು ನಡ್ಕೊಂಡಿದ್ರ ಖಂಡಿತ ನಂಗೆ ಅರ್ಥ ಆಗತ್ತೆ, ನನಗೆ ಅದು ಯಾವುದೇ ರೀತಿ ಬೇಜಾರಿಲ್ಲ ಅಂತ ಹೇಳ್ತಾಳೆ ದೃಷ್ಟಿ. ನಿಜವಾಗ್ಲೂ ಕೂಡ ಗಂಡನ ಅಪ್ಕೊಂಡು ಒಪ್ಕೋತಾರೆ. ಬಟ್ ಅದರ ನಡುವೆ ಇಲ್ಲಿ ಊಟ ಕುತ್ಕೊಂಡಾಗ ಎಲ್ಲರ ಜೊತೆನೆ ಒಬ್ಬರಾಗಿ ನಿಜವಾಗ್ಲೂ ದತ್ತಾಬಾಯಿ ಊಟ ಮಾಡ್ತಾರೆ. ಊಟ ಮಾಡಿದ ಅಷ್ಟೇ ಎಲ್ಲ ನಂತರ ಅತ್ತೆ ಮಾವಂಗೆ ಕೂಡ ತಾನೇ ಬಡಿಸ್ತೀನಿ ಅಂತ ಮುಂದಾಗ್ತಾರೆ. ಇದರಿಂದ ಅತ್ತೆ ಮಾವ ದೃಷ್ಟಿ ಎಲ್ರಿಗೂ ಕೂಡ ಖುಷಿ ಆಗತ್ತೆ. ನಿಜವಾಗ್ಲೂ ಮನೆ ಮಗನಾಗಿ ನಡ್ಕೋತಿರ್ತಾರೆ ದೃಷ್ಟಿ, ದತ್ತಾಬಾಯಿ ದೃಷ್ಟಿ ಮನೆಯಲ್ಲಿ. ಆದರೆ ಒಂದು ಕ್ಷಣಕ್ಕೆ ಪ್ರಜ್ಞೆ ತಪ್ಪಿ ಬಿದ್ದ ತಕ್ಷಣ ದೃಷ್ಟಿಗೆ ಸತ್ಯ ಗೊತ್ತಾಗತ್ತೆ, ಇಲ್ಲಿ ದತ್ತಾಬಾಯಿ ಕುಡಿದು ಪ್ರಜ್ಞೆ ತಪ್ಪಿದ್ದಾರೆ ಅಂತ. ಇದರಿಂದ ಅವಳು ಘಾಸಿಗೆ ಒಳಗಾಗ್ತಾಳೆ. ಅಮ್ಮನ ಮನ್ಸಿಗೆ ಘಾಸಿ ಆಯ್ತಲ್ಲ, ಅಮ್ಮ ಖುಷಿ ಆಗ್ಲಿಲ್ವಲ್ಲ, ಖಂಡಿತ ದೊರೆಗಳು ಅನ್ಕೊಂಡಾಗೆ ಅವಮಾನ ಮಾಡಿಬಿಟ್ರಲ್ಲ, ಹಾಗಿದ್ರೆ ಅವರು ನನ್ನ ಹತ್ರ ಹೇಳಿದ್ದೆಲ್ಲ ಸುಳ್ಳ ಅಂತ ಹೇಳಿ ತುಂಬಾನೇ ನೊಂದ್ಕೋತಾಳೆ. ಆಗ ಚೆನ್ನಮ್ಮ ಅವ್ರು ಬಂದಿದ್ದೆ, ಯಾಕೆ ಮಗಳ ಯೋಚನೆ ಮಾಡ್ತಿದ್ಯಾ ಅಂದಾಗ, ಅಮ್ಮ ದಯವಿಟ್ಟು ಕ್ಷಮಿಸ್ಬಿಡು, ನೀನು ಆಸೆ ಪಟ್ಟು ನನ್ನ ಗಂಡನ್ನ ನನ್ನ ಊಟಕ್ಕೆ ಕರೆದೆ, ಆದರೆ ಈ ರೀತಿ ಆಗೋಯ್ತು ಅಂದಾಗ ಅವ್ರು ಕುಟ್ಕೊಂಡು ಬಂದಿದ್ರು ಅಂತ ನನಗೆ ಮೊದಲೇ ಗೊತ್ತಿತ್ತು ದೃಷ್ಟಿ, ಆದರೆ ನಿಮ್ಮ ತಂದೆ ಥರ ಅವರು ಬಾಯಿಗೆ ಬಂದಾಗ ಮಾತಾಡಿ ಅವಮಾನ ಮಾಡೋದು, ಚುಚ್ಚಿ ಮಾತಾಡೋದು ಮಾಡಲಿಲ್ಲ, ಮನೆ ಮಗನಾಗಿ ನಡ್ಕೊಂಡ್ರು ಅಂದಾಗ ಅದೆಲ್ಲ ಕುಡ್ತದ ಅಮಲಲ್ಲಮ್ಮ ನಡ್ಕೊಂಡಿದ್ದು ಅಂತ ದೃಷ್ಟಿ ಹೇಳಿದಾಗ, ನೀನು ಆ ರೀತಿ ಅನ್ಕೊಂಡಿದ್ಯಾ ದೃಷ್ಟಿ, ನಿಮ್ಮಪ್ಪ ಯಾವಾಗಲೂ ಹೇಳ್ತಾ ಇರ್ತಾರೆ ಕುಡಿತದಲ್ಲಿ ಅವರು ನಿಜಾನೇ ಹೇಳ್ತಾರಂತೆ, ಮನಸ್ಸಲ್ಲಿರೋ ಮಾತೆ ಹೊರಗಡೆ ಬರುತ್ತಂತೆ ಅಂದಾಗ ನಿಜವಾಗ್ಲೂ ದೃಷ್ಟಿಗೆ ಖುಷಿ ಆಗ್ಬಿಡತ್ತೆ. ಹಾಗಿದ್ರೆ ದತ್ತ ಸಾವುಕಾರು ಹೇಳಿದ್ದು ಎಲ್ಲವೂ ಕೂಡ ನಿಜಾನ, ನಡ್ಕೊಂಡಿರೋ ರೀತಿ ನಿಜಾನ ಅಂತ. ತದನಂತರ ದತ್ತಾಬಾಯಿನ ಸೈಲಿನ್ ಮತ್ತೆ ದೃಷ್ಟಿ ಕರ್ಕೊಂಡು ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ದತ್ತಾಬಾಯಿಗೆ ಗೊತ್ತದ ತನ್ನ ಕಂಟ್ರೋಲ್ ಮೀರಿದ, ತನಗೆ ಮತ್ತೇರಿತ್ತು, ನಾನು ಕುಡ್ದಿದ್ದೀನಿ ಅಂತ ದೃಷ್ಟಿ ಅನ್ಕೊಂಡಿದ್ದಾಳೆ. ನನ್ನನ್ನು ಅಷ್ಟು ಪ್ರೀತಿಯಿಂದ ನೋಡ್ಕೊಂಡವ್ರಿಗೆ ಅವಮಾನ ಆಗೋಯ್ತಲ್ಲ, ಇಲ್ಲ ದೃಷ್ಟಿ ಹತ್ರ ನಾನು ಕ್ಷಮೆ ಕೇಳಬೇಕು, ನಾನು ಕುಡ್ದಿಲ್ಲ ಅನ್ನೋದನ್ನ ಅವಳಿಗೆ ಹೇಳಬೇಕು ಅನ್ಕೊಂಡು ದೃಷ್ಟಿ ಹತ್ರ ಇಲ್ಲಿ ದತ್ತಾಬಾಯಿ ಬರ್ತಾರೆ. ಆದರೆ ದೃಷ್ಟಿ ದತ್ತಾಬಾಯಿ ಮಾತನಾಡೋಕ್ಕೂ ಅವಕಾಶ ಕೊಡೋದಿಲ್ಲ. ದೊರೆ, ಯಾಕೆ ನನಗೆ ಈ ರೀತಿ ಮಾಡಿದ್ರಿ? ನನಗೆ ನೀವು ಶಿಕ್ಷೆ ಕೊಡಿ, ಆದರೆ ನನ್ನ ಅಪ್ಪ ಅಮ್ಮ ಏನು ಮಾಡಿದ್ರು? ನೀವು ಬರ್ತೀರಾ ಅಂತ ತಯಾರಿ ಮಾಡ್ಕೊಂಡು ಇದ್ದಿದ್ದೇ ತಪ್ಪಾಯ್ತಾ? ನಿಮಗೋಸ್ಕರ ಎಷ್ಟು ಖುಷಿಯಿಂದ ಆದರಿಸಿ ಪ್ರೀತಿಯಿಂದ ಎಲ್ಲವನ್ನ ಕೂಡ ಶಕ್ತಿ ಮೀರಿ ಮಾಡಿದ್ರು, ಅದಕ್ಕೆ ನೀವು ಅವಮಾನ ಮಾಡಿದ್ದ? ನೀವು ಮಾಡಿದ್ದು ಸ್ವಲ್ಪ ಕೂಡ ಸರಿ ಇಲ್ಲ ದೊರೆ. ನನಗೆ ಏನೇ ಮಾಡಿದ್ರು ನಾನು ಸಹಿಸ್ಕೋತಿದ್ದೆ, ಆದರೆ ನಿಜವಾಗ್ಲೂ ನೀವು ಕುಡ್ಕೊಂಡು ಬಂದು ಅವಮಾನ ಮಾಡಬೇಕು ಅಂದ್ಕೊಂಡಿರಿ, ಅದರಲ್ಲಿ ನೀವು ಗೆದ್ದುಬಿಟ್ರಿ ಅಲ್ವಾ ಅಂತ ದೃಷ್ಟಿ ತುಂಬ ನೊಂದ್ಕೊಂಡು ಹೋಗ್ಬಿಡ್ತಾಳೆ. ಈ ಕಡೆ ದತ್ತಾಬಾಯಿಗೆ ತುಂಬ ಬೇಜಾರಾಗುತ್ತೆ, because ಅವರ ಮನಸ್ಸಲ್ಲಿ ಆ ಇಂಟೆನ್ಷನ್ ಇತ್ತಿಲ್ಲ. ಆದರೆ ಇಲ್ಲಿ ದೃಷ್ಟಿ ತಪ್ಪು ತಿಳ್ಕೊಂಡಿದ್ದಾಳೆ. ಅದರಿಂದಾಗಿ ಇಲ್ಲಿ ದತ್ತಾಬಾಯಿ ಕೂಡ ದೃಷ್ಟಿ ನನ್ನ ಬಗ್ಗೆ ತಪ್ಪು ತಿಳ್ಕೊಂಡಿದ್ದಾಳಲ್ಲ ಅಂತಾನೆ ಅನ್ಕೋತಾರೆ. ನಂತರ ಎಲ್ಲರೂ ಕೂಡ ಮನೆಯವರು ಊಟಕ್ಕೆ ಕುತ್ಕೊಂಡಿರ್ತಾರೆ. ಅಲ್ಲಿ ದೃಷ್ಟಿ ಎಲ್ರಿಗೂ ಕೂಡ ಊಟ ಬಡಿಸ್ತಿರ್ತಾಳೆ. ಬಡಿಸ್ಬೇಕಿದ್ರೆ ಹೇಮ ಏನಿದು ಕುತ್ತಿಗೆಲಿ ಚೈನು, ಹೊಸ ತಾಳಿ ಮಾಂಗಲ್ಯ ಸರ ಬಂದಿದೆ ಅಂತ ಹೇಳಿ ದೃಷ್ಟಿನ ಕೇಳಿದಾಗ ಇದು ನನ್ನಮ್ಮ ಮಾಡಿಸಿದ್ದು ಅಂತ ಹೇಳ್ತಾರೆ. ಇದನ್ನ ದೊರೆಗಳೇ ನನ್ನ ಕುತ್ತಿಗೆಗೆ ಹಾಕಿದ್ದು ಅಂತಿದ್ದಾಗೆ ನಿಜವಾಗ್ಲೂ ಕೂಡ ಮೂವರು ಅಕ್ಕ ತಂಗಿರು ಕೂಡ ರೊಬ್ಬಲಾಗ್ತಿದ್ದಾರೆ. ಅಲ್ಲಿ ದತ್ತಾಬಾಯಿ ಕೂಡ ಇದ್ದಾರೆ. ದತ್ತಾಬಾಯಿ ಏನೂ ಮಾತಾಡ್ತಿಲ್ಲ, because ದತ್ತಾಬಾಯಿಗೆ ಎಲ್ಲ ಗೊತ್ತು, ತಾನು ಮಾಡಿದ ಪ್ರತಿಯೊಂದು ಕೂಡ ದತ್ತಾಬಾಯಿಗೆ ನೆನಪಿದೆ. ಇಷ್ಟ ಇದ್ದೇ ಮಾಡಿದ್ದಾರೆ ಅವರು, ಹಾಗಾಗಿ ನಾರ್ಮಲ್ ಆಗಿ ಬಿಹೇವ್ ಮಾಡ್ತಿದ್ದಾರೆ ದತ್ತಾಬಾಯಿ. ಆದರೆ ಇಲ್ಲಿ ಶರು ಮಾತ್ರ ನೋಡು ದೃಷ್ಟಿ, ನಿನ್ನ ಕುತ್ತಿಗೆಲಿರೋದನ್ನ ಒಂದಿನ ಹಾಕೊಂಡು ತೆಗೆದ್ಬಿಡು ನೀನು ಅಂದಾಗ, ಇಲ್ಲ ನನ್ನಮ್ಮ ಪ್ರೀತಿಯಿಂದ ಕಷ್ಟಪಟ್ಟು ಮಾಡಿಸ್ಕೊಟ್ಟಿರೋದು, ಖಂಡಿತ ನಾನು ತೆಗೆಯೋದಲ್ಲ ಅಂದಾಗ ಅದಕ್ಕೆ ಹೇಳಿದ್ದು ಒಂದಿನ ಇಟ್ಕೊಂಡು ತೆಗಿ ಅಂತ. ನೀನೀಗ ದತ್ತ ಶ್ರೀರಾಮ್ ಪಾಟೀಲ್ ಹೆಂಡತಿ, ನೀನು ಉಡೋ ಸೀರೆ, ನೀನು ಹಾಕೋ ಒಡವೆ ಪ್ರತಿಯೊಂದ್ರ ಮೇಲೂ ಎಲ್ರಿಗೂ ಕಣ್ಣಿರತ್ತ, ಅದಕ್ಕೋಸ್ಕರ ಹೇಳ್ತಿದ್ದೀನಿ ಅಂದಾಗ, ಇಲ್ಲ ಯಾವುದೇ ಕಾರಣಕ್ಕೂ ನಾನು ತೆಗೆಯೋದಿಲ್ಲ ಚಿಕ್ಕಮ್ಮ ಅವರೇ ಅಂತ ದೃಷ್ಟಿ ತಿರುಗಿ ಹೇಳೇ ಬಿಡ್ತಾಳೆ ಶರುಗೆ. ಇದರಿಂದಾಗಿ ಶರು ರೆಬಲ್ ಆಗ್ತಾರೆ. ನೋಡು, ನಾನು ಯಾವತ್ತೂ ಕೂಡ ನಿನಗೆ ಶಿಕ್ಷೆ ಕೊಡಬೇಕು ಅಂತ ಅನ್ಕೊಳ್ಳಿಲ್ಲ, ನನ್ನ ತಮ್ಮ ದತ್ತು ಶಿಕ್ಷೆ ಕೊಟ್ಟಿರಬಹುದು, ಯಾಕಂದರೆ ನಾನು ನಿನ್ನನ್ನು ನನ್ನ ತಮ್ಮನ ಹೆಂಡತಿ ಅಂತಾನೆ ಕನ್ಸಿಡರ್ ಮಾಡಿರಲಿಲ್ಲ. ಆದರೆ ಇವಾಗ ಏನು ಮಾಡೋದು, ಅಮ್ಮ ಬಂದು ನಿನ್ನನ್ನು ಎಲ್ಲರ ಮುಂದೆ ನಮ್ಮನೆ ಸೊಸೆ ಅಂತ ಹೇಳಿದ್ದಾರೆ ಅಂದಮೇಲೆ ನೀನು ಈ ಮನೆ ಸೊಸೆನೆ, ನೀನು ಒಳಗಡೆ ನಮಗೆ ಆಗದೆ ಇದ್ರು ದತ್ತ ನಿನ್ನ ಒಪ್ಕೊಳ್ದೆ ಇದ್ರು ಹೆಂಡತಿ ಅಂತ ನೀನು ಎಲ್ಲರ ಮುಂದೆ ಈ ಮನೆ ಸೊಸೆ ಆಗಿರ್ತೀಯ, ದತ್ತಾಬಾಯಿ ಹೆಂಡತಿ ಆಗಿರ್ತೀಯ, ಅದಕ್ಕೆ ಹೇಳಿದ್ದು ಅಂತ ಹೇಳ್ತಾರೆ. ಆದ್ರೂ ಕೂಡ ದೃಷ್ಟಿ ಒಪ್ಕೊಳ್ದೆ ಇದ್ದಾಗ ನೋಡ್ತೀಯ ದತ್ತು, ನಿನ್ನ ಹೆಂಡತಿಗೆ ಮನೆ ಮರ್ಯಾದೆಗೋಸ್ಕರ ಅದನ್ನ ತೆಗೆದ್ಬಿಡು ಅಂತ ಹೇಳ್ದೆ, ಹಾಗಂತ ಮಾತ್ರಕ್ಕೆ ಅದೇ ರೀತಿ ಕುತ್ತಿಗೆಲಿರು ಅಂತ ಹೇಳಲಿಲ್ಲ. ನಾನೇ ಒಂದು ಒಳ್ಳೆ ಮಾಂಗಲ್ಯ ಸರನ ತಂದು ಕೊಡ್ತೀನಿ, ಅದನ್ನ ಹಾಕೊಳ್ಳಿ ಅವಳು ಅಂತ ಶರು ಹೇಳಿದ್ರು. ದೃಷ್ಟಿ ಒಪ್ಪದೇ ಇದ್ದಾಗ ಇಲ್ಲಿ ದತ್ತಾಬಾಯಿಗೆ ನಿಜವಾಗ್ಲೂ ನನಗೆ ಇದು ಸ್ವಲ್ಪ ಕೂಡ ಹಿಡಿಸ್ಲಿಲ್ಲ. ನಮ್ಮ ಮರ್ಯಾದೆ ಕಾಪಾಡಬೇಕು ಅಂತ ನಾನು ಹೇಳಿದ್ರೆ ಇದು ತಪ್ಪಾಯ್ತಾ ದತ್ತ? ನಿನಗೂ ಕೂಡ ಗೊತ್ತಲ್ವಾ ಈಗ ದತ್ತನ ಹೆಂಡತಿ ಬಗ್ಗೆ ಎಲ್ಲ ಏನು ಮಾತಾಡ್ತಾರೆ ಅಂತ ಅಂತ ಹೇಳಿ ಶರು ಕೋಪ ಮಾಡಿಕೊಂಡು ಅಲ್ಲಿಂದ ಹೋಗ್ತಾರೆ. ನಂತರ ಈ ಕಡೆ ದತ್ತಾಬಾಯಿ ದೃಷ್ಟಿ ಹತ್ರ ನಾನು ನಿನ್ಗೆ ಮೊದಲೇ ಹೇಳಿದ್ದೀನಿ, ಶರು ಅಕ್ಕ ನನಗೆ ಅಕ್ಕ ಅಲ್ಲ ಅಮ್ಮನ ಥರ ಅಂತ. ಆಕೆಗೆ ಸ್ವಲ್ಪ ಮನಸ್ಸಿಗೆ ಬೇಜಾರು ಮಾಡಿದ್ರು ಕೂಡ ನನಗೆ ಸಹಿಸ್ಕೊಳ್ಳೋಕೆ ಆಗೋದಿಲ್ಲ ಅಂತ ತುಂಬ ಸಿಡದೆ ಹೇಳ್ಬಿಟ್ಟು ಹೋಗ್ತಾರೆ. ನಿಜವಾಗ್ಲೂ ದೃಷ್ಟಿಗೆ ತುಂಬಾನೇ ನೋವಾಗುತ್ತೆ. ಅಮ್ಮ ಎಷ್ಟು ಕಷ್ಟಪಟ್ಟು ಇದನ್ನ ಮಾಡಿಸಿದಾಳೆ, ಎಷ್ಟು ಪ್ರೀತಿಯಿಂದ ಹಾಕ್ಸಿದ್ರು, ಇದನ್ನೇ ತೆಗಿಬೇಕು ಅಂದ್ರೆ ಅದು ಹೇಗೆ? ಇಲ್ಲ, ಯಾವುದೇ ಕಾರಣಕ್ಕೂ ನಾನು ತೆಗೆಯೋದಿಲ್ಲ ಅಂತಾನೆ ಅನ್ಕೊಂಡು ದೃಢವಾಗಿ ನಿರ್ಧಾರ ಮಾಡ್ಕೋತಾಳೆ. ಆದರೆ ಇಲ್ಲಿ ದತ್ತಾಬಾಯಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆ ಕಡೆ ಅಕ್ಕ ಹೇಳೋದ್ರಲ್ಲೂ ಅರ್ಥ ಇದೆ, ಈ ಕಡೆ ದೃಷ್ಟಿ ಹೇಳೋದ್ರಲ್ಲೂ ಅರ್ಥ ಇದೆ. ಈ ಕಡೆ ದೃಷ್ಟಿ ಅಮ್ಮನ ಒಂದು ಪ್ರೀತಿಯಿಂದ ಕೊಟ್ಟಿರುವುದನ್ನು ತೆಗೆಯೋದಿಲ್ಲ, ಅಮ್ಮ ಪ್ರೀತಿಯಿಂದ ಆಶೀರ್ವಾದ ಮಾಡಿ ಅವ್ರ ಮುಂದೆ ಕಟ್ಟಿರೋದು ಅಂತ ಹೇಳ್ತಿದ್ದಾಳೆ. ಈ ಕಡೆ ಶರು ಅಕ್ಕ ಕೂಡ ದತ್ತಾಬಾಯಿ ಹೆಂಡತಿ ಮೇಲೆ ಪ್ರತಿಯೊಬ್ಬರು ಕೂಡ ದೃಷ್ಟಿ ಇಟ್ಟಿರ್ತಾರೆ, ಖಂಡಿತ ಪ್ರತಿಯೊಂದು ಕೂಡ ಮ್ಯಾಟರ್ ಆಗತ್ತೆ, ಮನೆ ಸ್ಟೇಟಸ್ ಇದೆಲ್ಲವೂ ಕೂಡ ಅಕ್ಕ ಹೇಳೋದ್ರಲ್ಲೂ ಅರ್ಥ ಇದೆ. ಏನು ಮಾಡಲಿ, ಏನು ಡಿಸೈಡ್ ಮಾಡಲಿ ನಾನು? ಈ ಕಡೆ ದೃಷ್ಟಿ ಕೂಡ ಆಲ್ರೆಡಿ ಯಜಮಾನ್ತಿ ಬೇಜಾರು ಮಾಡ್ಕೊಂಡಿದ್ದಾಳೆ, ತಗಿ ಅಂದರೆ ಅವಳು ಮತ್ತೆ ಬೇಜಾರು ಮಾಡ್ಕೋತಾಳೆ, ಆ ಕಡೆ ಅಕ್ಕ ಬೇಡ ಅಂದರೆ ಬೇಜಾರು ಮಾಡ್ಕೋತಾಳೆ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಿರ್ತಾರೆ. ಆ ಟೈಮ್ಗೆ ಸೈಲೆಂಟ್ ಬರ್ತಾರೆ. ದತ್ತಬಾಯಿ, ಎಷ್ಟು ಅಂತ ಹುಡುಗಿಗೆ ಹಿಂಸೆ ಕೊಡ್ತೀರಾ ನೀವೆಲ್ಲ ಸೇರಿಕೊಂಡು, ನನಗೂ ಕೂಡ ನೋಡಿ ನೋಡಿ ಸಾಕಾಗೋಗಿದೆ. ನೀವು ಕೂಡ ದೃಷ್ಟಿ ಮನೆಗೆ ಹೋಗೋದಕ್ಕೆ ಎಷ್ಟೆಲ್ಲ ಆಟ ಆಡಿಸಿದ್ರಿ, ಆ ನಂತರ ಕುಡ್ಕೊಂಡು ಬಂದು ಅಲ್ಲಿ ಅವಮಾನ ಆಗಬೇಕು ಅನ್ನೋ ರೀತಿ ನಡ್ಕೊಂಡ್ರಿ. ನಿಜವಾಗ್ಲೂ ನೀವು ಮಾಡಿದ ಸ್ವಲ್ಪ ಕೂಡ ಸರಿ ಇಲ್ಲ. ಆ ಹೆಣ್ಮಗುಗೆ ಯಾಕಷ್ಟು ನೋವು ಕೊಡ್ತಿದ್ದೀರಾ? ಈಗ ಪ್ರೀತಿಯಿಂದ ಕಟ್ಟಿರೋ ತಾಳಿನ ಕೂಡ ಕಿತ್ತ ಹಾಕಿ ಅಂದರೆ ಅದು ಎಷ್ಟು ಸರಿ? ಅವಳಿಗೂ ಕೂಡ ಅವ್ರ ಅಮ್ಮನ ಮೇಲೆ ಪ್ರೀತಿ ಇರತ್ತಲ್ವ, ಜೊತೆಗೆ ನಿಮ್ಮಿಂದ ಕಟ್ಟಿಸ್ಕೊಂಡಿರೋದಲ್ವ ಅಂತ ಸೈಲೆಂಟ್ ಹೇಳ್ತಾರೆ. ತದನಂತರ ದತ್ತಾಬಾಯಿ ಬಂದಿದ್ದ ದೃಷ್ಟಿ ಕುತ್ತಿಗೆಯಲ್ಲಿರೋ ತಾಳಿನ, ಅರ್ಶಿಣದ ಒಂದು ತಾಳಿನ ಕಿತ್ತ ಹಾಕ್ತಾರೆ. ಕೊನೆಗೂ ತಾಳಿನ ಕಿತ್ತ ಹಾಕ್ಬಿಟ್ರ ಅದವ್ರೆ ಅಂತ ಕುಸ್ತು ಹೋಗ್ಬಿಡ್ತಾಳೆ ದೃಷ್ಟಿ. ಆದರೆ ಶರು ಅಕ್ಕ ತಂಗಿ ಎಲ್ಲ ಇರ್ತಾರೆ, ಫುಲ್ ಖುಷಿಯಾಗಿರ್ತಾರೆ. ಅವ್ರ ಖುಷಿಗೆ ತಣ್ಣೀರು ಎರಚೇ ಬಿಡ್ತಾರೆ ದತ್ತಾಬಾಯ್. ಬಜರಂಗಿ ಹತ್ರ ಒಂದು ಚಿನ್ನದ ಒಂದು ಹೆವಿ ತಾಳಿನ ತಗೊಂಡಿದ್ದೆ ದೃಷ್ಟಿ ಕುತ್ತಿಗೆಗೆ ಭರ್ಜರಿಯಾಗಿ ಎಲ್ರ ಮುಂದೆ ಮತ್ತೆ ಮಾಂಗಲ್ಯ ಧಾರಣೆ ಮಾಡೇ ಬಿಡ್ತಾರೆ. ದೃಷ್ಟಿಗಂತೂ ಫುಲ್ ಖುಷಿ ಆಗ್ಬಿಡತ್ತೆ, ಅಮ್ಮನ ತಾಳಿ, ಗಂಡ ಹಾಕಿದ ಪ್ರೀತಿ ತಾಳಿ. ಫೈನಲಿ ಈಗ ಅಕ್ಕ ಹೇಳುವ ಹಾಗೆ ದೃಷ್ಟಿ ಮತ್ತೊಂದು ತಾಳಿ ಹಾಕೊಂಡು ಸ್ಟೇಟಸ್ ಕೂಡ ಕಾಪಾಡ್ತಿದ್ದಾಳೆ. ದೃಷ್ಟಿಗೆ ಬೇಕಾದಾಗೆ ಅಮ್ಮನ ಪ್ರೀತಿಯ ತಾಳಿಯನ್ನ ಕೂಡ ಹಾಕೊಂಡಿದ್ದಾಳೆ. ನಿಜವಾಗ್ಲೂ ಇಲ್ಲಿ ದತ್ತ ಈ ಕಡೆ ದೃಷ್ಟಿ ಪರ ಬ್ಯಾಟಿಂಗ್ ಮಾಡಿ ಆ ಕಡೆ ಶರು ಆಡೋ ಆಟಕ್ಕೆ ಫುಲ್ ಸ್ಟಾಪ್ ಇಟ್ಟಿದ್ದಾರೆ ಅಂತಾನೆ ಹೇಳ್ಬಹುದು. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋ.